ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಎಲ್ರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇವಾಗ ನಾವು ಪುತ್ತೂರು ಬಸ್ ನಿಲ್ದಾಣ ಆಗಿದ್ದೀವಿ. ಸಂಜೆ ಬಂದ್ಬಿಟ್ಟು ಇವಾಗ ಟೈಮು ಆರು ನಲವತ್ತು. ಈ ಟೈಮಲ್ಲಿ ಲಾಗ್ ಮಾಡ್ತಾಯಿರೋದು ಪುತ್ತೂರು ಬಸ್ ನಿಲ್ದಾಣ. ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ಪುತ್ತೂರು ಲಾಗ್ ಮಾಡ್ತಾ ಇರೋದು, ಅದು ಈ ಟೈಮಲ್ಲಿ ಬಂದಿದ್ದೀನಿ. ನೋಡಿ, ಕತ್ಲ ಅಂದರೆ ಕತ್ಲ, ಅಂದರೆ ಕರೆಂಟೇ ಇಲ್ಲ ಹಿಂದ್ಗಡೆ, ಒಳಗಡೆ ಮಾತ್ರ ಕರೆಂಟ್ ಇರೋದು. ಎಷ್ಟು ಕವರ್ ಆಯ್ತು ಅಷ್ಟು ಟ್ರೈ ಮಾಡ್ತೀನಿ. ಒಳಗಡೆ ಯಾವ ಬಸ್ಸೂ ಬರ್ತಾಯಿಲ್ಲ, Mangaluru ಸೈಡ್ ಹೋಗಲ್ಲ, ಯಾಕಂದರೆ ಫುಲ್ ಜಾಮ್ ಆಗಿದೆ ಹೊರಗಡೆ. ಹಾಗಾಗಿ ಹೊರಗಿಂದ ಹೊರಗಡೆ ಹೋಗ್ತದೆ. ಇಲ್ಲಿ ಓನ್ಲಿ ಮಾತ್ರ ಗ್ರಾಮಾಂತರ ಸಾರಿಗೆ ಮಾತ್ರ ನಮಗೆ ಕಾಣಿಸ್ತಾ ಇದಾವೆ. ಎಷ್ಟು ಕವರ್ ಆಯ್ತಾ ಫ್ರೆಂಡ್ಸ್ ಅಷ್ಟು ಟ್ರೈ ಮಾಡ್ತೀನಿ. ನೋಡಿ ಜನ ನೋಡಿ, ಕ್ರೌಡು ಕ್ರೌಡ್ ನೋಡಿ ಯಾವ ಥರ ಇದೆ ಪುತ್ತೂರು ಬಸ್ ನಿಲ್ದಾಣಾಗ. ಬಸ್ಸುಗಳು ಮಾತ್ರ ಇಲ್ಲೇ ಇಲ್ಲ. ಆಲ್ಮೋಸ್ಟು ಗ್ರಾಮಾಂತರ ಸಾರಿಗೆ ಮಾತ್ರ ಇಲ್ಲಿ ನಿಂತಿರೋದು, ಅವು ಎಲ್ಲ ಔಟ್ಸೈಡ್ ನಿಂತಿದ್ದಾವೆ. ಪ್ಲಾಟ್ಫಾರ್ಮಿಗೆ ಯಾವ ಗಾಡಿನೇ ಇಲ್ಲ, ಫುಲ್ಲು ಜಾಮ್ ನೋಡಿ. ಹೊರಗಡೆ ಮಾತ್ರ ಬಸ್ ಸ್ಟ್ಯಾಂಡಿಂದ ಒಂದು ಒಂದು ಕಿಲೋಮೀಟ್ರ್ ಬರೋದಕ್ಕೆ ಸುಮಾರು ಅರ್ಧ ಗಂಟೆ ಟೈಮ್ ತೊಗೊತದೆ. ನೋಡಿ ಇಲ್ಲಿ ಪುತ್ತೂರು ಗಾಡಿ ಒಂದು ಬೋರ್ಡು ಪುತ್ತೂರು ಅಂತ ಇದೆ ಅಷ್ಟೇ. ಗ್ರಾಮಾಂತರ ಸಾರಿಗೆ ಇದು ಪುತ್ತೂರು. ಇವಾಗ ಪುತ್ತೂರು ಡಿಪೋ, ಪುತ್ತೂರು ಸವಣೂರು ಅಂತ ನೋಡಿ, ಪುತ್ತೂರು ಸವಣೂರು. ಅದಾಗಿನ ಒಂದು ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಒಂದು ಕೇರಳ ಸಾರಿಗೆ ಕಾಣಿಸ್ತದೆ. ವಿಟ್ಲ, ಪರ್ಲಾ, ಬಂದಿಯಡ್ಕು, Kasaragod ನೋಡಿ. ನಮಗೆ ಪುತ್ತೂರು Kasaragod ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಪುತ್ತೂರು Kasaragod, ವಿಟ್ಲ, ಪರ್ಲಾ, ಬಂದಿಯಡ್ಕ, Kasaragod ಡಿಪೋ ಗಾಡಿ ನೋಡಿ. ಅದಾಗಿನ ಮುಂದೆ ಈ ಕಡೆ ಕಾಣಿಸ್ತಾ ಇರೋದು ಪುತ್ತೂರು. ಆಲ್ಮೋಸ್ಟ್ ಬೋರ್ಡೇ ಇಲ್ಲ ಫ್ರೆಂಡ್ಸ್, ವಿತೌಟ್ ಬೋರ್ಡಲ್ಲೇ ಗಾಡಿಗಳು ಇರೋದು ಗ್ರಾಮಾಂತರ ಸಾರಿಗೆ ಇಲ್ಲಿರೋದು ನೋಡಿ. ಇದು ಪುತ್ತೂರು ಡಿಪೋನೇ. ಈ ಕಡೆದು ಪುತ್ತೂರು ವಿಟ್ಲ ನೋಡಿ. ಜನ ನೋಡಿ ಒಳಗಡೆ ಬಸ್ಸಲ್ಲಿ ಯಾವ ಥರ ಕ್ರೌಡ್ ಇದೆ ಅಂತ ನೋಡಿ. ಓಹೋ ಹೋ, ಅರವತ್ತು ಸೀಟ್ ಇಡೀಲ್ಲ, ನೂರ ಇಪ್ಪತ್ತು ಜನ ಬಸ್ಸಲ್ಲಿದ್ದಾರೆ ನೋಡಿ. ಪುತ್ತೂರು ಡಿಪೋ ಈ ಕಡೆ ಕಾಣಿಸ್ತಾ ಇರೋದು. bus stand ಎಲ್ಲ ಓ ಅಷ್ಟೋ ಗಲೀಜು bus ಸ್ಟ್ಯಾಂಡು, ಏನು ಕತಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ವರ್ಸ್ಟ್ ಆಗಿದೆ ಫ್ರೆಂಡ್ಸ್ ಇಲ್ಲಿ ನೋಡಿ. ಈ ಥರ ನಾನು ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಯಾವುದು bus stand ನೋಡಿರಲಿಲ್ಲ, ಫುಲ್ಲು ಗಲೀಜು ನೋಡಿ. ಈ ಕಡೆ ಅಂದರೆ ದೊಡ್ಡ bus stand ಎಲ್ಲ ತುಂಬ ದೊಡ್ಡದಾಗಿದೆ, ಬಟ್ ಮೇಂಟೆನೆನ್ಸ್ ಇಲ್ಲ ನೋಡಿ. ಯಾವ ಕಡೆ ಹೋದ್ರೂ ಚೆನ್ನಾಗಿದೆ ಈ ಕಡೆ ಎಲ್ಲ ನೋಡಿ, ಬಟ್ ಕ್ರೌಡ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ ಎಲ್ಲಿ ಹೋದ್ರು. Bengaluru Kolar ಗಾಡಿ ಒಂದಿದೆ, Mangaluru Kolar ಇರಬೇಕು ಮೋಸ್ಟ್ಲಿ ಇದು. ಅಶ್ವಮೇಧ ಕ್ಲಾಸಿಕ್ ಗಾಡಿ ನಿಂತ್ಕೊಳ್ಳೆ ಬರೋದು ಇದರಲ್ಲಿ. Mangaluru, ಮಡಿಕೇರಿ, Kolar ಗಾಡಿ ಇಲ್ಲಿರೋ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಒಂದು ಬಿ ಸಿ ರೋಡ್ ಗಾಡಿ, ಪುತ್ತೂರು ಬಿ ಸಿ ರೋಡ್ ಗಾಡಿ ಹೋಗ್ತಾರೆ ಈಗ ಆಲ್ರೆಡಿ. ಪುತ್ತೂರು ಡಿಪೋ ಗಾಡಿ, ಪುತ್ತೂರು ಬಿ ಸಿ ರೋಡ್.
ನೋಡಿ, Puttur B C road, Puttur ವಿಭಾಗ ಬಿ ಸಿ ರೋಡ್ ಡಿಪೋ ಇಲ್ಲಿರೋ ಗಾಡಿ. ಇಲ್ಲಿ ನೋಡಿ ಮುಂದೆ ಬಿ ಎಮ್ ಟಿ ಸಿ ಗಾಡಿ, ಕಲರ್ ಏನು ಚೇಂಜ್ ಮಾಡಿಲ್ಲ, ಅದೇ ಕಲರ್ ಇಟ್ಟಿದ್ದಾರೆ. ಅದನ್ನ ಇದಕ್ಕೆ K S R T C transfer ಆಗಿರೋ ಗಾಡಿ ಗ್ರಾಮಾಂತರ ಸಾರಿಗೆ ಅಂತ ಮಾಡಿದ್ದಾರೆ. ಬಟ್ ಕಲರ್ ಮಾತ್ರ ಏನು ಚೇಂಜ್ ಮಾಡಿಲ್ಲ, ಅದೇ B M T C colour ಮಾತ್ರ, ಅಲ್ಲಿ ಹೆಸರು ಮಾತ್ರ ಚೇಂಜ್ ಮಾಡಿದ್ದಾರೆ ನೋಡಿ. ಬಿ ಎಮ್ ಟಿ ಸಿದಲ್ಲೇ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂತ ಮಾಡಿದ್ದಾರೆ. ನಾನು ಈ ಒಂದು ಇವತ್ತೇ ನನ್ನ ಜರ್ನಿಯಲ್ಲಿ ಒಂದು ಮೂರು ಗಾಡಿ ಇದೇ ಥರನೇ ನೋಡಿದ್ದೀನಿ. ಪುತ್ತೂರು ಡಿಪೋ ನೋಡಿ, ಇದನ್ನು ಕಡಬ, ಶಾಂತಿಮೊಗರು, ಪುತ್ತೂರು ಅಂತೇಳಿ. B M T C ಡೆಟ್ B M T C changes ಏನು ಕಾಣಿಸಲ್ಲ. ಈ ಮಾ ನಾರ್ಮಲಾಗಿ ಕೆ ಎಸ್ ಆರ್ ಟಿ C ಗಾಡಿಗಳೆಲ್ಲ ಇದನ್ನ ಬಿ ಎಮ್ ಟಿ ಸಿ ಬಸ್ಸುಗಳು ಟ್ರಾನ್ಸ್ಫರ್ ಆಗಿರೋಲ್ಲ ಕೆ ಎಸ್ ಆರ್ ಟಿ ಸಿಗೆ, ಅವರು ಬ್ಲೂ ಕಲರ್ ಮಾಡಿದ್ದಾರೆ. ಬಟ್ ಈ ಕೆಲವು ಗಾಡಿಗಳು ಮಾತ್ರ ಕಲರೇ ಚೇಂಜ್ ಮಾಡಿಲ್ಲ ನೋಡಿ. ಅಲ್ಲಿ ಎಲ್ಲಿ ಬಿ ಎಮ್ ಟಿ ಸಿ ಅಂತಿದೆ ಅಲ್ಲಿ ಮಾತ್ರ ಪೇಂಟ್ ಹೊಡೆದು ಕಸಿ, ಉಳ್ದದ್ದು ಮಾತ್ರ ಎಲ್ಲ ಹಂಗೇ ಡೆಟ್ ನೋಡಿ. ಇಲ್ಲೊಂದು ಗಾಡಿ ಹೋಗ್ತಾಯಿದೆ. ಓಹೋ ಹೋ ಹೋ, ಪುತ್ತೂರು ಸಾವಣೂರು ಅಂತೇಳಿ ನಾನು ಆಲೇ ನೋಡಿದ ನೋಡಿ. ಒಳಗಡೆ ಕ್ರೌಡ್ ನೋಡಿ, ಅಪ್ಪ ಈ ಥರನ ಇಲ್ಲಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿನೂ ಇದು ಪರವಾಗಿಲ್ಲ, ಇದು ಸೀಟ್ ಲೆವೆಲ್ ಇದೆ. ಬಟ್ ಆ ಗಾಡಿ ಮಾತ್ರ ಹೆವಿ ಇದೆ ನೋಡಿ. ಟೋಟಲ್ಲು ಹನ್ನೆರಡು ಪ್ಲಾಟ್ಫಾರ್ಮ್ ಫ್ರೆಂಡ್ಸ್ ಇದು ಪುತ್ತೂರು bus stand ಇರೋದು. ತುಂಬ ದೊಡ್ಡದಿದೆ bus stand. ಮೇಂಟೆನೆನ್ಸ್ ಕೇಳಬೇಡಿ, ಜೀರೋ ಮೇಂಟೆನೆನ್ಸ್. ನೋಡಿ ಇಲ್ಲಿ ಹೋಗ್ತಾರೆ Mangaluru Kolar ಗಾಡಿ ಹೋಗ್ತಾರೆ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ ಪಾಯಿಂಟ್ ಪಾಯಿಂಟ್ Kolar ವಿಭಾಗ Kolar depot, Mangaluru B C road, Puttur, Sullia, Madikeri, Kushalnagar, Piriyapatna, Hunsur, Mysuru, Mandya, Kolar, Mandya Bengaluru Kolar ಗಾಡಿ ನೋಡಿ. Kolar Bengaluru ಅಂತ ಹಿಂದೆ ಸ್ಟಿಕರ್ ಇರೋದು ನೋಡಿ. ನಾನು ಇಷ್ಟೊತ್ತು ನಿಮ್ಗೆ ಹೇಳಿದ್ನಲ್ಲ ಇದೇ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿಗಳೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. ಈ ಕಡೆ ಇರೋವೆಲ್ಲ ಡಬಲ್ ಡೋರ್ ಗಾಡಿನೇ ಮಾಡಿದ್ದಾರೆ ಆಲ್ಮೋಸ್ಟು ಎಲ್ಲ. ಆಮೇಲೆ ರೀಸೆಂಟ್ಲಿ ಒಂದಿಷ್ಟು ಗಾಡಿ ಪುತ್ತೂರು Mangaluru ಅಂತ ಹೇಳಿ ನಾನ್ ಸ್ಟಾಪ್ ಗಾಡಿಗಳು ಸ್ಟಾರ್ಟ್ ಮಾಡಿದ್ದಾರೆ. ಮೋಸ್ಟ್ಲಿ ಈ ಟೈಮಲ್ಲಿ ಇಲ್ಲ ಅನ್ಕೊತೀನಿ ನೋಡಿ. ಓಹೋ ಅಲ್ಲಿ ನೋಡಿ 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 ಜನ ನೋಡಿ ಯಾವ ಥರ ಓಡುತ್ತೆ ಇಷ್ಟೊಂದಾ ನೋಡಿ. Kasaragod ಗಾಡಿ ಹೋಗ್ತದೆ ಇವಾಗ, ಪುತ್ತೂರು Kasaragod ಗಾಡಿ, ಮಲಬಾರ್ ಅದು ಟ್ರಾ ಫುಲ್ ಇದೆ ಗಾಡಿ ನೋಡಿ ಕ್ರೌಡು. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಇದು ಗ್ರಾಮಾಂತರ ಸಾರಿಗೆ, ಇದನ್ನು ಜಸ್ಟ್ ಈಗ ಬಂದಿದ್ದರಿಂದ ಪಾಯಿಂಟ್ ಆಗ್ತಾಯಿದೆ ನೋಡಿ. ಅಂಕಣ ಹತ್ತು, ಸುಳ್ಯ, ಮಡಿಕೇರಿ, ಮೈಸೂರು, ಕುಶಾಲನಗರ, ಮಧುರೆ, ಊಟಿ, ಕೊಯಂಬತ್ತೂರು, ತಮಿಳ್ನಾಡು ಕಡೆ ಹೋಗ್ತಾರೆ ಅಂಕಣ ಹತ್ತಲ್ಲಿ. ಸುಳ್ಯ ಪುತ್ತೂರು, ಪುತ್ತೂರು ವಿಭಾಗ ಸುಳ್ಯ ಡಿಪೋ ನೋಡಿ. ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ ನೋಡಿ ಯಾವ ಥರ ಇದೆ ಅಂತೇಳಿ.
ನೋಡಿ ಅಂಕಣ ಹನ್ನೊಂದು Mangaluru ಸೈಡ್ ಯಾವ ಗಾಡಿಯಲ್ಲಿ, ಯಾಕಂದ್ರೆ ಒಳಗಡೆ ಬರ್ತಾ ಇಲ್ಲ ಗಾಡಿ, ಅಲ್ಲೇ ಒಂದು ನೂರು ಇನ್ನೂರು ಮೀಟರ್ ನಿಂತ್ಗಳು ಹಿಂದ್ಗಡೆಯಿಂದನೇ ಹೋಗ್ತಾ ಇದೆ ಗಾಡಿಗಳೆಲ್ಲ. ಯಾಕಂದ್ರೆ ಜಾಮ್ ಆಗಿದೆ ಅಂತ ಕಳಿಸಿ ಒಳಗಡೆ ಯಾವ ಗಾಡಿ ಬರ್ತಲ್ಲ. ಜನ ನೋಡಿ ಇಲ್ಲಿ ಯಾವ ಥರ ಅಂತೆ Mangaluru ಸೈಡ್ ಹೋಗೋದೆಲ್ಲ. Mangaluru State Bank, B C Road, Udupi, Hubballi, Kundapur, Bhatkal, Gokarna, Honnavar, Karwar, Panaji. ಅಂಕಣ ಹನ್ನೊಂದು. ಅಂಕಣ ಹನ್ನೆರಡು ಬಂದ್ಬಿಟ್ಟು Mangaluru ಸ್ಟೇಟ್ ಬ್ಯಾಂಕ್ ನೋಡಿ, ಎಲ್ಲ ಅಲ್ಲಿ. ಬಟ್ ಯಾವ ಗಾಡಿಗಳು ಒಳಗಡೆ ಬರ್ತಾ ಇಲ್ಲ, ಎಲ್ಲ ಹೊರಗೆ ನಿಲ್ಲ ಇದೇ ಗಾಡಿ ನೋಡಿ, ಪುತ್ತೂರು ಸ್ಟೇಟ್ ಬ್ಯಾಂಕ್ ಅಂತ ಹೇಳಿ ಫ್ಲೈಓವರ್ ನಾನ್ ಸ್ಟಾಪ್ ಗಾಡಿ ಅದು ಹೋಗ್ತಾ ಇರೋದು. ಈಗ ಡಿಪೋ ಹೋಗ್ತದೆ ಆಯ್ತು, ಇವಾಗ ಇಷ್ಟೇ ಅವ್ರದ್ದು, ಇವಾಗ ಮಾಡಲ್ಲ. ಇವಾಗ ಬರ್ತಾ ಇರೋ ಗಾಡಿ ಪುತ್ತೂರು ಬಿ ಸಿ ರೋಡ್ ಒಂದು ಗಾಡಿ ಬರಬೇಕು, ಬಂದಿಲ್ಲ. ಆಮೇಲೆ ಮೈಸೂರು Mangaluru ಗಾಡಿ ಬಿ ಸಿ ರೋಡ್, ಅದು ವಾಯ ಅಲ್ಲೇ ಹೊರಗಡೆನೇ ಹೋಯ್ತು. ಪುತ್ತೂರು ಅಲ್ಲ ಆಲ್ಮೋಸ್ಟ್ ಕೆಳಗಡೆ ಕಾಣಿಸ್ತಲ್ಲ. ಪುತ್ತೂರು Mangaluru, ಮೈಸೂರು Mangaluru, ಪುತ್ತೂರು Bengaluru, ಪುತ್ತೂರು ಸುಳ್ಯ, ಎಲ್ಲ ಗಾಡಿಗಳು ಹೊರಗಡೆ ಒಳಗಡೆ ಹೊರಗಡೆನೇ ಹೋಗ್ತದೆ, ಯಾವ ಒಳಗಡೆ ಬರ್ತಾ ಇಲ್ಲ. ಸುಮ್ಮನೆ ಇಲ್ಲಿ ಬೋರ್ಡಲ್ಲಿ ಮಾತ್ರ, ಅಂದರೆ ಸ್ಕ್ರೀನಲ್ಲಿ ಮಾತ್ರ ತೋರಿಸ್ತಾ ಇದ್ದಾರೆ. ಜನ ನೋಡಿದ್ರೆ ಮಾತ್ರ ಇಲ್ಲೇ ತುಂಬ ಜನ ಕಾಯ್ತಾ ಇದೆ ನೋಡಿ. Mangaluru ಸೈಡ್ ಯಾವ್ದಾರು ಗಾಡಿ ಬರುತ್ತೆ ಅಂತೇಳಿ, Mangaluru ಸೈಡ್ ಯಾವುದು ಇಲ್ಲಿ ಬರ್ತಾನೆ ಇಲ್ಲ ಗಾಡಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಇದೆ ಇಲ್ಲಿ. ಪುತ್ತೂರು ಬಸ್ ನಿಲ್ದಾಣ ಇವ ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಇರೋದು, ಅಂದರೆ ಆರು ಐವತ್ತು ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು. ಅಂಕಣ ಒಂಬತ್ತು ನೋಡಿ, Bengaluru ಹಾಸನ ಸಕಲೇಶ್ಪುರ, ಅಂಕಣ ಒಂಬತ್ತರಿಂದ ಆಪ್ರೇಟ್ ಆಗೋ ಗಾಡಿಗಳು. ಬಟ್ ಈ ಕಡೆ ಮ Bengaluru ಸೈಡ್ ಹೋಗೋ ಗಾಡಿಗಳು ಮಾತ್ರ ಒಳಗಡೆ ಬರ್ತದೆ. ಆಗೊಂದು ಈಗ ಒಂದು ಗಾಡಿ Mangaluru ಸೈಡ್ ಹೋಗೋ ಗಾಡಿಗಳು ಯಾವ ಒಳಗಡೆ ಬರ್ತಾಯಿಲ್ಲ ನೋಡಿ. ಸುಳ್ಯ ಪುತ್ತೂರು ಮತ್ತೊಂದು ಗಾಡಿ ಬಂತು, ಒಂದು ಗಾಡಿ ಫುಲ್ ಸ್ಟ್ಯಾಂಡಿಂಗಲ್ಲಿದೆ, ಅದಾಗಿ ಈಗ ಎಣೆ ಗಾಡಿ ಆಗ್ತಾಯಿದ್ದಾರೆ. ಇದನ್ನು ಸುಳ್ಯ ಡಿಪೋ ಗಾಡಿ, ಪುತ್ತೂರು ಡಿಪೋ ಅಲ್ಲ ನೋಡಿ. ಆ ಒಂದು ಗಾಡಿ ಫುಲ್ ಸ್ಟ್ಯಾಂಡಿಂಗ್ ಆದ್ರೂ ಎರಡನೇ ಗಾಡಿಗೆ ಇನ್ನೊಂದು ಗಾಡಿ ಜನ ನೋಡಿ ಯಾವ ಥರ ಹೋಗುತ್ತಂತ. ಅಂದರೆ ಸುಳ್ಯಾಗ ಇಷ್ಟೊತ್ತು ಬಸ್ಸೋ ಇಲ್ವಾ, ಅಥವಾ ಏನಾರ bus ಇದ್ರೂ ಇಷ್ಟೊಂದು ಕ್ರೌಡ ಇಲ್ಲಿ ಅಂತ ನಂಗೆ ಅರ್ಥ ಆಗಿಲ್ಲ. ನೋಡಿ ಡೋರೇ ತಪ್ಪ ತೆಗಿತಾ ಇಲ್ಲ ಏನಾದರೂ, ಆದ್ರೆ ಜನ ನೋಡಿ ಆ ಥರ. ಓಹೋ ನೋಡಿ ಕಿಟಕಿಯಲ್ಲಿ ಎಲ್ಲ ಹತ್ತಾ ಇದ್ದಾರೆ. ನಾನು ಬರೀ ಉತ್ತರ ಕನ್ನಡ ಕಡೆ ಮಾತ್ರ ನೋಡಿದ್ದೆ ಈ ಥರ, ಇಲ್ಲಿನೂ ಇದೇ ಥರ ಇದೆ ನಮ್ಗೆ ಫಸ್ಟ್ ಟೈಮ್ ಗೊತ್ತಾಗಿರೋದು. ಅಂಕಣ ಎಂಟು ಧರ್ಮಸ್ಥಳ ಬೆಳ್ತಂಗಡಿ ಉಜಿರೆ. ಈ ಕಡೆ ಇಲ್ಲಿ ಧರ್ಮಸ್ಥಳ ಗಾಡಿಗಳು ಬರ್ತವೆ, ಬಟ್ ಇಲ್ಲಿ ಯಾವುದೂ ಇಲ್ಲ ನೋಡಿ. ವಿತೌಟ್ ಬೋರ್ಡಲ್ಲೇ ಹೋಗ್ತಾ ಇದೆ, ಅದು ಫುಲ್ ಸ್ಟ್ಯಾಂಡಿಂಗಲ್ಲೇ ಹೋಗ್ತಾ ಇದೆ ನೋಡಿ ಗಾಡಿ. ಆಲ್ಮೋಸ್ಟ್ ನಿಂತಿರೋ ಗಾಡಿಗಳೆಲ್ಲನೇ ಗ್ರಾಮಾಂತರ ಸಾರಿಗೆನೇ. ಒಂದೇ ಒಂದು ಗಾಡಿ ನಮಗೆ ಒಂದು Kasaragod ಗಾಡಿ ಸಿಕ್ಕಿರೋದು, ಇನ್ನೊಂದು Kolar ಗಾಡಿ ಸಿಕ್ಕಿರೋದು. ಅವು ಬಿಟ್ಟರೆ ಉಳ್ಕೆ ಎಲ್ಲ ಗಾಡಿನೂ ಗ್ರಾಮಾಂತರ ನೋಡಿ. ಪುತ್ತೂರು ಡಿಪೋ ಗಾಡಿ ಹೋಗ್ತಾ ಇರೋದು, ವಿತೌಟ್ ಬೋರ್ಡಲ್ಲೇ ಮೂವ್ ಆಗೋದು ಗಾಡಿ ಆಲ್ಮೋಸ್ಟ್. ಇವಾಗ ಎಲ್ಲೆಲ್ಲಿ ಸೈಡ್ ಹಾಕಿದಲ್ಲ ಗಾಡಿ, ಅವೆಲ್ಲ ಗಾಡಿಗಳು ಒಳಗಡೆ ತರ್ತಾ ಇದ್ದಾರೆ ನೋಡಿ. ಎಲ್ಲಿ ನೋಡಿದ್ರು ಕ್ರೌಡು. ಈ ಕಡೆ ಎಲ್ಲ ಅಂಕಣ ಆರು, ಅಂಕಣ ಏಳು ಎಲ್ಲವೂ ಗ್ರಾಮಾಂತರನೇ. ಕೊಟ್ಯಾಡಿ, ಪೆರ್ಲಂಪಾಡಿ, ಗಾಳಿಮುಖ, ಆಡೂರು, ಈಶ್ವರಮಂಗಲ, ಸೂಳೆಪದವು, ದೇಲಂಪಾಡಿ ಇವೆಲ್ಲ ಆರನೇ ಪ್ಲಾಟ್ಫಾರ್ಮ್ ಆರರಿಂದ ಮೂವ್ ಆಗುತ್ತೆ ಗಾಡಿ. ಕ್ರೌಡ್ ಮಾತ್ರ ಎಕ್ಸ್ಟ್ರಾಡನರಿ.
ಹಿಂದೂಸ್ತಾನ್ ಲಾಡ್ಜ್ ನೋಡಿ, ಇದು ಎರಡು ಸ್ಟೆಪ್ಪಲ್ಲಿದೆ. ಮೇಲೆ ಬಂದು ಲಾಡ್ಜಲ್ಲಿ ಲಾಡ್ಜೆಲ್ಲ ಇದೆ, ಕೆಳಗಡೆ bus stand, ಅದ್ರ ಕೆಳಗಡೆ ಬಂದ್ಬಿಟ್ಟು ಒಂದು ಅಂಡರ್ಗ್ರೌಂಡ್ ಟೈಪಲ್ಲಿ ಅಲ್ಲಿ ಎಲ್ಲ ಅಂಗಡಿಗಳೆಲ್ಲ ಹೊರಗಡೆ ಸ್ಟೋರ್ಗಳೆಲ್ಲ ಇದೆ. ಈ ಥರ ಮಾಡಿದ್ದಾರೆ. ವಿಚಾರಣೆ ಕೌಂಟ್ರು. bus stand ಎಲ್ಲ ದೊಡ್ಡದಾಗಿದೆ, ಎಲ್ಲ ಫೆಸಿಲಿಟಿ ಓಕೆ, ಬಟ್ ಕ್ಲೀನ್ ಇಲ್ಲ. ಬಸ್ಗಳು ತುಂಬ ಕಮ್ಮಿ. ಈ ಕ್ರೌಡಿಗೆ ಬಸ್ಗಳು ಇಡೀ bus stand ತುಂಬ ನಿಲ್ಸಿದ್ರು ಸಾಕಾಗಲ್ಲ, ಅಷ್ಟು ಜನ ಇದೆ. ಬಟ್ ಗಾಡಿಗಳು ಮಾತ್ರ ಅಲ್ಲೊಂದು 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 ಇದೆ ಅಷ್ಟೇ. ನೋಡಿ, ಪುತ್ತೂರು ವಿಭಾಗ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಪುತ್ತೂರು ವಿಭಾಗ. ಎಲ್ಲಿಂದ ಹೋಗ್ಬೇಕಂತ ರೂಟೆಲ್ಲ ತೋರಿಸಿದ್ದಾರೆ ಇಲ್ಲಿ. ಮಂಗಳೂರು, ಮಂಗಳೂರಿಂದ ಬಂಟ್ವಾಳ, ಬೆಳ್ತಂಗಡಿ, ಉಜಿರೆ, ಚಾರ್ಮಾಡಿ, ಮೂಡಿಗೆರೆ, ಚಿಕ್ಕಮಗಳೂರು ಒಂದು ರೂಟ್ ಇರೋದು. ಇನ್ನೊಂದು ಅದೇ ಮಂಗಳೂರಿಂದನೇ ಮಾಣಿ, ನೆಲ್ಯಾಡಿ, ಗುಂಡ್ಯ, ಸಕಲೇಶ್ಪುರ, ಹಾಸನ ಒಂದು ಹೋಗುತ್ತೆ. ಅದೇ ಮತ್ತೆ ಮಂಗಳೂರಿಂದನೇ ಹಂಗೆ ಮುಂದೆ ಬಂದು ಮಾಣಿಯಿಂದ ರೋಡ್ ಡಿವೈಡರ್ ಆದರೆ ಪುತ್ತೂರು, ಸುಳ್ಯ, ಮಡಿಕೇರಿ ಸೈಡ್ ಹೋಗುತ್ತೆ. ಇನ್ನೊಂದು ಸುಳ್ಯದಿಂದ Kasaragod ತುಂಬ ಹತ್ರನಾ, ನಾನು ದೂರ ಇದೆ ಅಂದ್ಕೊಂಡಿದ್ದೆ. ನೋಡಿ, ಮುಳ್ಳೇರಿಯ, ಚೆರ್ಕಳ, Kasaragod. ಆಮೇಲೆ ಮಂಜೇಶ್ವರ ನೋಡಿ, ಪುತ್ತೂರು, ವಿಟ್ಲ, ಮಂಜೇಶ್ವರ ಎಲ್ಲ ಇದು ಬಂದ್ಬಿಟ್ಟು ಪುತ್ತೂರು ವಿಭಾಗದಲ್ಲಿ ಎಲ್ಲ ಬರ್ತಾ ಇರೋದೊಂದು ನಕ್ಷೆ ತೋರಿಸಿದ್ದಾರೆ ಇಲ್ಲಿ. ಆಮೇಲೆ ಇಲ್ಲಿ ಒಂದು ಪ್ರೇಕ್ಷಕ ಸ್ಥಳಗಳು ಯಾವ್ಯಾವ ಹತ್ರ ಆಗುತ್ತೆ ಅಂತೇಳಿ. ಚಾಕ್ಲೇಟ್ ಫ್ಯಾಕ್ಟ್ರಿ ನೋಡಿ, ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಕ್ಯಾಂಪು. ಆಮೇಲೆ ಧರ್ಮಸ್ಥಳ ನಲವತ್ತೊಂದು ಕಿಲೋಮೀಟ್ರು, ಕುಕ್ಕೆ ಸುಬ್ರಹ್ಮಣ್ಯ ಅರವತ್ತೊಂದು ಕಿಲೋಮೀಟ್ರು, ಸಂತ್ ಅಂತೋನಿ ಚರ್ಚ್ ಬನ್ನೂರು ಎರಡು ಕಿಲೋಮೀಟ್ರು, ಹನುಮಗಿರಿ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ ನೋಡಿ. ಇದು ಪ್ರೇಕ್ಷಣಿಕ ಸ್ಥಳಗಳು ಮಾತ್ರ ಇಲ್ಲಿ ತೋರಿಸಿರೋದು ಇವರು. ಈಗೀಗ ಒಂದು ನಾಲ್ಕು ಗಾಡಿ ಹಾಕ್ತಾ ಇದ್ದಾರೆ ಬಂದು. ಇವಾಗ ಸ್ಟೇಟ್ ಬ್ಯಾಂಕ್ ನೋಡಿ, ಜನ ಯಾವಾಗ ಬಂದರೂ ಬಿಡ್ತಾಯಿಲ್ಲ ನೋಡಿ. ಸ್ಟೇಟ್ ಬ್ಯಾಂಕ್ ಬಂದರೂ ಬಿಡ್ತಾಯಿಲ್ಲ, ಮಂಗಳೂರು ಬಂದರೂ ಬಿಡ್ತಾಯಿಲ್ಲ, ಯಾವುದೇ ಗಾಡಿ ಹತ್ತಿದ್ರು ಜನ ನೋಡಿ ಮಾತ್ರ ಕೌಂಟು. ಇವಾಗ Puttur State Bank, B C road depot ಗಾಡಿ, ಬಿ ಸಿ ಮತ್ತೊಂದು ಬಿ ಸಿ ರೋಡ್ ಬರ್ತಾ ಇದೆ ಇಲ್ಲಿ. ಯಾವ್ದು ಬಂದರೂ ಜನ ಬಿಡ್ತಾ ಇಲ್ಲ ನೋಡಿ. ಸುಳ್ಯ ಒಂದು ಮೂರು ಗಾಡಿ ಬಂದು ನಿಂತ್ಕೊಂಡಿದೆ ಇವಾಗ. ಸುಳ್ಯ ಮೂರು ಗಾಡಿ ನಿಂತರೆ ಬಿ ಸಿ ರೋಡ್ ಒಂದು ಗಾಡಿ, ಸ್ಟೇಟ್ ಬ್ಯಾಂಕ್ ಒಂದು ಗಾಡಿ. ಜನ ಮಾತ್ರ ಕಮ್ಮಿ ಎಲ್ಲಿ ಕಾಣೋದು, ಹೆವಿ ಕ್ರೌಡಲ್ಲೇ ನಿಂತ್ಕೊಂಡಿದೆ ನೋಡಿ. ಫ್ರೆಂಡ್ಸ್ ನೋಡಿ, ಮಂಗಳೂರು ಗಾಡಿ ಬಂದಿದೆ ಇವಾಗ ಜಸ್ಟು. ಮಂಗಳೂರು ತರ್ಡ್ ಡಿಪೋ ಗಾಡಿ ಇದು. ಮೈಸೂರು, ಪಿರಿಯಾಪಟ್ಟಣ, ಮಂಗಳೂರು. ಫ್ರೆಂಡ್ಸ್ ನೋಡಿ, ಮೈಸೂರು, ಪಿರಿಯಾಪಟ್ಟಣ, ಕುಶಾಲನಗರ, ಪುತ್ತೂರು, ಸುಳ್ಯ, ಮಡಿಕೇರಿ, ಮಂಗಳೂರು ಗಾಡಿ. ಮಂಗಳೂರು ವಿಭಾಗ, ಮಂಗಳೂರು ತರ್ಡ್ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಜಸ್ಟ್ ಈ ಒಂದು ಗಾಡಿ ಮಂಗಳೂರು ಬಂದಿರೋದು. ಪಕ್ಕದಲ್ಲಿರೋದು ಪುತ್ತೂರು ಸ್ಟೇಟ್ ಬ್ಯಾಂಕು, ಆಮೇಲೆ ಪುತ್ತೂರು ಬಿ ಸಿ ರೋಡ್ ಆ ಕಡೆ ಇರೋದೆಲ್ಲ.
ಆಗೊಂದು ಗಾಡಿ ಈಗೊಂದು ಗಾಡಿ ಬರ್ತವೆ. ಡೇ ಸರ್ವಿಸಲ್ಲಿ ಜಾಸ್ತಿ ಇರ್ಬೋದು ಗಾಡಿಯಲ್ಲಿ. Mangaluru, ಭಟ್ಕಳ, ಕುಂದಾಪುರ, ಗೋಕರ್ಣ ಎಲ್ಲ ಒಳಗಡೆ ಬರ್ತವೆ. ಈ ಟೈಮಲ್ಲಿ ಜಾಸ್ತಿ ಜಾಮ್ ಆದಕ್ಕಾಗಿ ಒಳಗಡೆ ಯಾವ ಬರ್ತಾಯಿಲ್ಲ. ಓಕೆ ಪಂಚ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಅಂತ ಈ ವಿಡಿಯೋ ಮುಗಿಸ್ತೀನಿ. Thank you so much ಎಲ್ರಿಗೂ. ಮತ್ತೊಮ್ಮೆ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you.